ಪ್ರತಿಭಟನೆ ಮಾಡುವ ಇವತ್ತು ಉದ್ದೇಶ ಏನಂತಂದ್ರೆ, ಇವತ್ತು ಸುಮಾರು ಒಂದು ತಿಂಗಳು ಹಿಡಿದು ಇವತ್ತೇನು ಸೇಡಂ ತಾಲೂಕಿನ ಕೋಲ್ಡಾ ಇವತ್ತೇನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದೆ, ಅಲ್ಲಿ ಇರ್ತಾನ ಅವನು ಅವನಿಗೆ ಬೇಜವಾಬ್ದಾರಿಲಿಂತ ಇವತ್ತ ಸರ್ಕಾರದ ಅನ್ನ ತಿಂದು ಇವತ್ತು ಬೇಜವಾಬ್ದಾರಿ ತಿಂದ ಇವತ್ತ ಆ ಕೋಲ್ಡಾ ಗ್ರಾಮದ ವಸತಿ ನಿಲಯದ ಒಂದು ಪ್ರಾಚಾರ್ಯರಾಗಿ ಇವತ್ತು ಯಾವ ರೀತಿ ನಡ್ಕೋಬೇಕಂತ ಇವತ್ತು ಅಧಿಕಾರಿಗಳು ಇವತ್ತು ಏನು ಇವರು ಕಣ್ಣಿಗೆ ಬಟ್ಟಿ ಕಟ್ಕೊಂಡು ಕೂತಿದ್ದಾರೋ ಅದನ್ನೂ ಗೊತ್ತಾಗ್ತಾ ಇಲ್ಲ. ಇವತ್ತು ಸರ್ಕಾರದಿಂದ ಬರ್ತಕ್ಕಂತ ಇವತ್ತು ಎಷ್ಟೋ ಇವತ್ತು ಅಲ್ಪಸಂಖ್ಯಾತರಿಗೆ ಎಷ್ಟೋ ಇವತ್ತು ಸರ್ಕಾರ ಇವತ್ತು ಅನುದಾನವನ್ನು ನೀಡಿದೆ. ಇವರು ಇಲ್ಲಿ ಗ್ರಾಮದಲ್ಲಿ ಕುಳಿತುಕೊಂಡು ಇವತ್ತು ಅಲ್ಲಿ ಇವತ್ತು ಆಟ ಯಾವ ತರ ಆಟ ಆಡ್ತಾರಂತಂದ್ರೆ, ಅಲ್ಲಿ ಮಕ್ಕಳಿಗೆ ಒಂದು ಬರ್ತಕ್ಕಂತ ಸರ್ಕಾರದಿಂದ ಬರ್ತಕ್ಕಂತ ಒಂದು ಒಳ್ಳೆಯ ಅಡುಗೆ ನೀಡ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಸ್ವಚ್ಛತೆ ಕಾಪಾಡ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಇವತ್ತು ಯಾವ ತರ ಜೋಪಾನ್ ಮಾಡ್ಬೇಕಂತೇಳಿ ಅದನ್ನು ಆ ಪ್ರಾಚಾರ್ಯರಿಗೆ ಗೊತ್ತಿಲ್ಲ. ಇವರು ಆ ಕೆಲಸವನ್ನು ಬಿಟ್ಟು ಮೊದಲು ಇವ್ರು ಮನೆಗೆ ಹೋಗ್ಬೇಕು. ಇವತ್ತ ನನ್ನ ಹತ್ರ ದಾಖಲಾತಿಗಳಿದ್ದಾವೆ. ಇವತ್ತ ಯಾವ ತರ ಇವತ್ತ ಹಾಸ್ಟೆಲ್ ಇವತ್ತು ಯಾವ ತರ ಇಟ್ಟಿದ್ದಾನಂತಂದ್ರೆ ಇವತ್ತು ಅವ್ನ ಮನಿ ಮನೇನೂ ಇದೇ ತರ ಇರ್ತದಂತೇಳಿ ಇವತ್ತು ನಾ ಬಯಸ್ತೇನೆ. ಇವತ್ತು ಇವತ್ತು ನೋಡ್ಬೋದು ನೀವು, ಈ ತರ ಹಾಸ್ಟೆಲ್ ಇಡಕ್ಕೆ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಇವತ್ತು ಆಡಳಿತ ನಡೆಸ್ತಾ ಇದ್ದಾರೆ. ಇವತ್ತ ಇಲ್ಲಿ ಅಲ್ಪಸಂಖ್ಯಾತರ ಇವತ್ತು ಜಿಲ್ಲಾಧಿಕಾರಿಗಳು ಇವತ್ತು ನಮ್ಮ ಮನವಿ ಕೊಡುವುದು ಏನಂತಂದ್ರೆ, ಇದೇ ತರ ನಿಮ್ ಮನೆಯಾಗಿತ್ತಂದ್ರ ನೀವು ಮಕ್ಕಳಿಗೆ ಯಾವ ತರ ಸುರಕ್ಷತೆ ನೀಡ್ತಿದ್ರಿ ಗೊತ್ತಿಲ್ಲ. ಈಗ ಇದು ಒಂದೇ ಅಂತಲ್ಲ, ಇನ್ನೊಂದು ಅಲ್ಲಿ ಇರ್ತಕ್ಕಂಥ ಒಂದು ಏಳನೇ ಕ್ಲಾಸಿನ ವಿದ್ಯಾರ್ಥಿಗೆ ಮೊನ್ನೆ ಒಂದು ಹಾವು ಕಡ್ದಿದೆ. ಮಲ್ಲಿಕಾರ್ಜುನ್ ಎಂಬ ವಿದ್ಯಾರ್ಥಿಗೆ ಹಾವು ಕಡ್ದು ಇವತ್ತು ಅವನು ಇನ್ನೂ ಚಿಕಿತ್ಸೆ ಪಡ ಪಡಿತಾ ಇದ್ದಾನೆ. ಅದನ್ನು ಬೇಜವಾಬ್ದಾರಿತನ. ಇವತ್ತು ಮಕ್ಕಳು ಇವತ್ತು ತಂದೆ ತಾಯಿಗೆ ಬಿಟ್ಟು ಇವತ್ತು ಹಾಸ್ಟೆಲ್ಗೆ ಯಾಕೆ ಬರ್ತಾರಂತಂದ್ರೆ ಒಳ್ಳೆ ಶಿಕ್ಷಣ ಕಲಿತು ಮುಂದಿನ ಭಾರತ ದೇಶದ ಪ್ರಜೆ ಆಗ್ಬೇಕಂತೇಳಿ. ಈ ಈ ಅಲ್ಲಿರ್ತಕ್ಕಂಥ ವಾರ್ಡನ್ಗಳೇ, ಅಲ್ಲಿರ್ತಕ್ಕಂಥ ಶಿಕ್ಷಕರೇ ಈ ರೀತಿ ಅಸ್ತವ್ಯಸ್ತ ಇಟ್ಟು ಇವತ್ತ ಆ ಮಕ್ಕಳಿಗೆ ಇವತ್ತು ಹಾವು ಕಡ್ದದ. ಆ ಮಕ್ ಮಗು ಏನಾದರೂ ಅದು ಏನಾದರೂ ತೀರು ಹೋಯ್ತಂದ್ರೆ ಅದಕ್ಕ ಈ ಈ ಏನು ವಾರ್ಡನ್ ಇದಾನಲ್ಲ ಆ ವಾರ್ಡನೇ ಜವಾಬ್ದಾರಿ ಅಂತ ಹೇಳಿ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಇವತ್ತ ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿಗಳು ಡಿ ಸಿ ಅವ್ರು ಬರೋತನ ನನ್ನ ಪ್ರತಿಭಟನೆ ಮುಂದುವರಿತದ. ಅವ್ರು ಬಂದು ಅಲ್ಲಿ ಇರ್ತಕ್ಕಂಥ ವಾರ್ಡನ್ ಮೊದಲ ಅಲ್ಲಿ ಅವನಿಗೆ ವಜಾಗೊಳಿಸ್ಬೇಕು, ಅವನಿಗೆ ಮನೆಗೆ ಕಳಿಸ್ಬೇಕು. ಇವತ್ತು ನೋಡಿರ್ಬೋದು, ಇವತ್ತು ಕಿಟಕಿಯಲ್ಲಿ ಇವತ್ತು ಮಕ್ಕಳು ಎಷ್ಟೋ ಇವತ್ತ ಅಲ್ಲಿ ಬಹಳಷ್ಟು ತೊಂದರೆಗೀಡಾಗಿದೆ. ಅದಕ್ಕಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಇವರು ಬಂದು ತಮ್ಮ ತಕ್ಷಣ ನಮ್ಮ ಮನವಿಗೆ ಸ್ಪಂದಿಸ್ಬೇಕು. ಯಾಕಂತಂದ್ರೆ ನಮ್ಮ ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರು ಸುಮಾರು ಸಲ ಇವರಿಗೆ ಮನವಿ ಕೊಟ್ಟಿದ್ದಾರೆ. ಇವರು ಒಳಗ ಆಫೀಸಿನಲ್ಲಿ ಕೂತು ನಿದ್ದೆ ಮಾಡ್ತಾ ಇದ್ದಾರೋ, ಇವತ್ತು ಸಾರ್ವಜನಿಕರದ್ದು ಇವತ್ತು ಕೆಲಸ ಏನ್ ಮಾಡ್ತಾ ಇದ್ದಾರೋ ಇವತ್ತು ಒಂದು ಅರ್ಥ ಆಗ್ತಾ ಇಲ್ಲ. ಆ ಮೊದಲ ಆ ಮನವಿಗೆ ಸ್ಪಂದಿಸಿ ತಕ್ಷಣನೇ ತಕ್ಷಣನೇ ಅವನಿಗೆ ವಜಾಗೊಳಿಸ್ಬೇಕು. ಆ ಲೆಟರ್ ನಮಗೆ ಕೊಡತನ ನಾ ಈ ಸಂಘಟನೆ ಕಡೆಯಿಂದ ಇವತ್ತು ನಿರಂತರವಾಗಿ ಇವತ್ತು ಇಲ್ಲೇ ಕುಂತು ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಸಂದೇಶ ನೀಡ್ತಾ ಇದ್ದೀನಿ.